ಕರ್ತನಿಗೆ ಆತನ ಹೆಸರಿಗೆ ಸಲ್ಲತಕ್ಕ ಘನವನ್ನು ಸಲ್ಲಿಸಿರಿ, ಕಾಣಿಕೆ ತೆಗೆದುಕೊಂಡು ಆತನ ಅಂಗಳಗಳಿಗೆ ಬನ್ನಿರಿ. ಸೋಮವಾರ ಹದಿನೇಳನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೋಬನು ಮೂವತ್ತೊಂದನೇ ಅಧ್ಯಾಯದ ಇಪ್ಪತ್ತೊಂಬತ್ತನೇ ವಚನ. ನನ್ನನ್ನು ಹಗೆಮಾಡುವವನ ನಾಶಕ್ಕೆ ನಾನು ಸಂತೋಷಪಟ್ಟು ಅವನನ್ನು ಕೇಡು ಕಂಡು ಹಿಡಿಯುತ್ತೆಂದು ಗರ್ವಪಟ್ಟರೆ ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರ ಮಕ್ಕಳು ಒಳ್ಳೆಯದನ್ನೇ ಮಾಡುವಂಥದ್ದು, ಕೆಟ್ಟದ್ದನ್ನು ಯಾವ ರೀತಿಯಲ್ಲೂ ಕೂಡ ಅಪೇಕ್ಷಿಸುವಂಥದ್ದು ಸರಿಯಾದದ್ದಲ್ಲ. ಒಳ್ಳೆಯದನ್ನೇ ಮಾಡುವುದು ಸರಿ. ಕರ್ತನಲ್ಲಿ ಪ್ರೇರೆ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಒಳ್ಳೆಯದನ್ನೇ ಮಾಡು. ಕರ್ತನಲ್ಲಿ ಪ್ರಿಯರೇ, ಯೋಬನು ದೇವರ ಮುಂದೆ ಬಹಳ ಯಥಾರ್ಥವಾಗಿರುವಂಥವನಾಗಿದ್ದನು. ದೇವರು ಅವರನ್ನು ಬಹಳವಾಗಿ ಪ್ರೀತಿಸಿದನು. ಆದರೂ ಸೈತಾನನು ಯೋಬನಿಗೆ ಎಲ್ಲವನ್ನು ಕೊಟ್ಟದ್ದಕ್ಕೋಸ್ಕರವಾಗಿಯೇ ದೇವರನ್ನು ಪ್ರೀತಿಸುತ್ತಾನೆಂಬುದಾಗಿ ಹೇಳಿದಾಗ ದೇವರು ಸೈತಾನನಿಗೆ, ಅವನನ್ನು ಎಷ್ಟು ರೀತಿಯಲ್ಲಾದರೂ ನೀನು ಪರೀಕ್ಷಿಸು, ಆದರೆ ಅವನಿಗೆ ಅಪಾಯ ಆಗಬಾರದು ಎಂಬುದಾಗಿ ಹೇಳಿದನು. ಅದರಂತೆಯೇ ಸೈತಾನನು ಯೋಬನಿಗಿರ್ತಕ್ಕಂಥ ಎಲ್ಲ ಸಿರಿತನವನ್ನು, ಎಲ್ಲ ಆಸ್ತಿಯನ್ನು ತೆಗೆದುಹಾಕಿದನು, ಕುಟುಂಬದಿಂದಲೂ ದೂರ ಮಾಡಿದನು. ಇಷ್ಟೆಲ್ಲ ಅನುಭವಿಸಿದಂಥ ಯೋಬನು ಎಲ್ಲ ಕಳ್ಕೊಂಡಾಗ ತನ್ನ ಮೂರು ಮಿತ್ರರು ಬಂದು ಯೋಬನೊಂದಿಗೆ ಮಾತನಾಡತೊಡಗಿದರು. ದೇವರ ಮಹತ್ವವನ್ನು ಹೇಳುತ್ತಾ ಯೋಬನ ಪಾಪ ಅಥವಾ ದುಷ್ಟತನವನ್ನು ಹೇಳುತ್ತಾ ಹೋದರು. ಆದರೆ ಯೋಬನು ತಾನು ದೇವರ ಮುಂದೆ ಯಾವ ರೀತಿಯಲ್ಲೂ ತಪ್ಪು ಮಾಡಿಲ್ಲ ಎಂಬುದಾಗಿ ಹೇಳುತ್ತಾ ಹೋದನು. ಅದರಲ್ಲಿ ಈ ಒಂದು ವಚನದಲ್ಲಿ ವಿಶೇಷವಾಗಿ ಯೋಬನು ಹೇಳುವ ಮಾತೇನೆಂದರೆ, ತಾನು ತನಗೆ ವಿರೋಧವಾಗಿದ್ದಂಥವರು ಅಥವಾ ತನಗೆ ಕಷ್ಟ ಕೊಟ್ಟಂಥವರು, ತನ್ನ ಶತ್ರುಗಳು, ಅವರು ಕಷ್ಟಕ್ಕೆ ಒಳಗಾದಾಗ ಅಥವಾ ಅವರು ಕೇಡಿಗೆ ಒಳಗಾದಾಗ ಆ ಸಂದರ್ಭದಲ್ಲೂ ತಾನು ಸಂತೋಷ ಪಟ್ಟಿಲ್ಲವೆಂದು ಬಹಳ ಸ್ಪಷ್ಟವಾಗಿ ತಿಳಿಸಿದನು. ಕರ್ತನಲ್ಲಿ ಪ್ರಿಯರೇ, ಇದು ನಿಜವಾದಂಥ ಕ್ರೈಸ್ತತ್ವ ಅಥವಾ ಕ್ರಿಸ್ತನನ್ನು ಹಿಂಬಾಲಿಸಿರುವವರಿಗೆ ಇರಬೇಕಾದಂಥ ಒಂದು ಗುಣಲಕ್ಷಣ. ನಮಗೆ ಹಲವಾರು ಪರಿಸ್ಥಿತಿಗಳು ನಾವು ಬರುವಾಗ ನಾವು ಯಥಾರ್ಥವಾಗಿ ದೇವರ ಕಡೆಗೆ ನೋಡುತ್ತೇವೆ. ಆದರೆ ನಮ್ಮ ವಿರೋಧಿಗಳು, ನಮ್ಮನ್ನು ಕಷ್ಟಕ್ಕೆ ಒಳಪಡಿಸಿದಂಥವರು ತಾವೇ ಕಷ್ಟಕ್ಕೆ ಅಥವಾ ತೊಂದರೆಗೆ ಒಳಗಾದಾಗ ಆ ಒಂದು ಸಮಯದಲ್ಲಿ ಸಂತೋಷ ಪಡುವಂಥದ್ದು ನಿಜವಾಗಿಯೂ ಸರಿಯಾದದ್ದಲ್ಲ.
ಆದರೆ ಸಾಧಾರಣವಾಗಿ ಮನುಷ್ಯರಾದಂಥ ನಾವು ನಮ್ಮ ವಿರೋಧಿಗಳು ಕಷ್ಟಕ್ಕೆ ಒಳಗಾದಾಗ ಸಂತೋಷ ಪಡುತ್ತೇವೆ. ಅಷ್ಟು ಮಾತ್ರ ಅಲ್ಲ, ಇದು ದೇವರ ಕಾರ್ಯವೇ ಎಂಬುದಾಗಿ ನಾವೆಲ್ಲರ ಮುಂದೆ ಹೇಳುತ್ತೇವೆ. ಖಂಡಿತವಾಗಿಯೂ ನಾವು ದೇವರ ಮಕ್ಕಳೆನಿಸಿಕೊಳ್ಳಬೇಕಾದರೆ ನಮ್ಮ ವಿರೋಧಿಗಳಾಗಲಿ ನಮ್ಮ ಪ್ರಿಯರಾಗಲಿ ಯಾರಾದರೂ ಕಷ್ಟಕ್ಕೆ ಒಳಗಾದಾಗ ಅದು ನಮಗೆ ನೋವನ್ನು ತರಬೇಕು, ಸಂತೋಷವಲ್ಲ. ಅದು ನಮಗೆ ಸಂತೋಷ ಕೊಡುವುದಾದರೆ ಖಂಡಿತವಾಗಿ ನಮ್ಮಲ್ಲಿ ಒಳ್ಳೆಯತನ ಇಲ್ಲ. ನಾವುಗಳು ಒಳ್ಳೆಯದನ್ನು ಮಾಡುವ ದೇವರ ಮಕ್ಕಳಾಗೋಣ. ಕರ್ತನೆ, ದಯಮಯ ಸ್ವಾಮಿ, ನಮ್ಮಲ್ಲಿರುವಂತೆಲ್ಲ ಕೆಟ್ಟತನವನ್ನು ತೆಗೆದು ಒಳ್ಳೆಯದನ್ನೇ ನಮ್ಮಲ್ಲಿ ಇರಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೇವು ತಂದೆಯೇ, ಆಮೇನ್.